ಶ್ರೀ ವಿಷ್ಣುವನ್ನು ಗೋವಿಂದ ಎನ್ನುತ್ತೇವೆ, ಶ್ರೀಕೃಷ್ಣನನ್ನು ಗೋಪಾಲ ಎನ್ನುತ್ತಾರೆ. ದಾನಗಳಲ್ಲಿ ಶ್ರೇಷ್ಠ ದಾನ ಗೋದಾನ. ಮೂವತ್ತ್ಮೂರು ಕೋಟಿ ದೇವತೆಗಳ ಆವಾಸ ಸ್ಥಾನವಾಗಿರುವ ಗೋವನ್ನು ಪೂಜಿಸುವುದರಿಂದ ಸಕಲ ಪಾಪ ನಿವಾರಣೆಯಾಗುತ್ತದೆ. ಗೋಗ್ರಾಸವನ್ನು ಕೊಡುವುದರಿಂದ ಮಹಾನೈವೇದ್ಯದ ಸಮರ್ಪಣೆಯ ಫಲ ಸಿಗುತ್ತದೆ. ಕಾಲದ ಹೊಡೆತಕ್ಕೆ ಸಿಕ್ಕಿ ಮರೆಯಾಗಿರುವ ಹಾಗೂ ಮರೆಯಾಗುತ್ತಿರುವ ಹಲವು ಸಂಪ್ರದಾಯಗಳಲ್ಲೊಂದು ಗೋಪೂಜೆಯು ಕೂಡ. ನಮಸ್ಕಾರ ಉಡುಪಿ, ನಾನು ನಿಮ್ಮ ರಾಧಿಕಾ. ಬನ್ನಿ ಸ್ನೇಹಿತರೆ, ನಾವು karkalaದ ಬಂಡಿಮಠ ಬಸ್ ನಿಲ್ದಾಣದ ಪಕ್ಕದಲ್ಲೇ ಇರುವ ಅನಂತಕೃಷ್ಣ ಗೋಶಾಲೆಗೆ ಹೋಗುವ. ಈ ಗೋಶಾಲೆಯನ್ನು ಶ್ರೀ ಕೆ ಗೋಪಿನಾಥ್ ಎನ್ ಪುರಾಣಿಕ್ ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ಭಾಗೀರಥಿ ಇವರು ನಡೆಸಿಕೊಂಡು ಬರುತ್ತಿದ್ದಾರೆ. ಈ ಗೋಶಾಲೆಯಲ್ಲಿ ಇನ್ನೂರಕ್ಕೂ ಮಿಕ್ಕ ಗೋವುಗಳ ವಿವಿಧ ಸಂತತಿಯನ್ನು ನಾವು ಇಲ್ಲಿ ಕಾಣಬಹುದು. ಗೋಪೂಜೆ ದೀಪಾವಳಿ ಸಮಯಕ್ಕೆ ಅಷ್ಟೇ ಸೀಮಿತವಾಗದೆ ಇಲ್ಲಿ ಪ್ರತಿನಿತ್ಯ ಗೋವುಗಳಿಗೆ ಪೂಜೆ, ವಿಶೇಷ ದಿನಗಳಲ್ಲಿ ಭಕ್ತರು ಬಂದು ತಮ್ಮ ಸೇವೆಯನ್ನು ಗೋಗ್ರಾಸವನ್ನು ನೀಡಿ ಶ್ರೀಕೃಷ್ಣನ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಗೋ ಸೇವೆಯ ಪುಣ್ಯದ ಫಲವನ್ನು ಕೂಡ ಇವರು ಪಡೆಯುತ್ತಿದ್ದಾರೆ.
ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. ಭಾಗೀರಥಿ ಪುರಾಣಿ.
ನೀವು ಈ ಗೋಶಾಲೆಯನ್ನು ಪ್ರಾರಂಭ ಮಾಡಿ ಎಷ್ಟು ವರ್ಷ ಆಯಿತು?
ಇದು ಎಂಟನೇ ವರ್ಷ. ನಾವು ಡೈಲಿ ಪೂಜೆ ಮಾಡ್ತೇವೆ.
ಹಾಂ
ಎಲ್ಲರದು ಹುಟ್ಟಿದಬ್ಬ ಇದ್ದರೆ ನಮಗೆ ಫೋನೆಲ್ಲ ಬರ್ತಾ ಉಂಟು.
ಹಾಂ
ಯಾಕಂದರೆ ಲಾಕ್ಡೌನ್ ಟೈಮ್ನಲ್ಲಿ ತುಂಬ ಜನರ ಕಾಂಟ್ಯಾಕ್ಟ್ ಆಗಿದೆ. ಈಗಲೂ ಅವರು ಅವರ ಒಳ್ಳೆಯ ವಿಶೇಷ ಕಾರ್ಯಕ್ಕೆ ನನಗೆ ಫೋನ್ ಮಾಡಿ ಹೇಳ್ತಾರೆ, ನಂದು ಗೋಪೂಜೆ ಮಾಡಬೇಕು, ಗೋಗ್ರಾಸ ಸೇವೆ ಮಾಡಬೇಕು ಹೇಳ್ತಾರೆ, ಗೋದಾನ ಮಾಡಲಿಕ್ಕೆ ಹೇಳ್ತಾರೆ. ನಾನು ಮಾಡ್ತೇನೆ. ಹಾಗೆ ಹೇಳಿ ಇದು ದೀಪಾವಳಿಗೊಂದು ವಿಶೇಷ. ಗೋಗಳನ್ನು ನಾವು ಪೂಜೆ ಮಾಡಿದ್ದು ಮಾತ್ರ ಅಲ್ಲ, ಗೋಗಳ ಒಟ್ಟಿಗೆ ಇದ್ದರೆ ನಮ್ಮದು ಏನು ರೋಗ ಇರ್ತದೆ ಅದೆಲ್ಲ ನಾಶ ಆಗತ್ತೆ. ಅಸ್ತಮ ಇರಲಿ, ಕ್ಯಾನ್ಸರ್ ಇರಲಿ, ದೊಡ್ಡ ದೊಡ್ಡ ಕಾಯಿಲೆಗಳಿದ್ದರೂ ಅವರೊಟ್ಟಿಗಿದ್ದರೆ ಅದು ಏನು ಬರಲ್ಲ. ಅದಕ್ಕೆ ಉದಾಹರಣೆ ನಾನೇ. ಗೋಮೂತ್ರ, ಗೋಮಯ ಎಲ್ಲವನ್ನು ನಾವು ಯೂಸ್ ಮಾಡ್ಬೋದು.
ಮೇಡಮ್, ನಿಮ್ಮ ಜೊತೆ ಮಾತಾಡಿ ಬಹಳ ಖುಷಿ ಆಯಿತು. ಈ ಸೇವೆ ನಿರಂತರವಾಗಿ ನಡೆಯಲಿ. ಧನ್ಯವಾದಗಳು.
ಧನ್ಯವಾದ.
ತಾಯಿ ಸಮಾನವಾದ ಗೋಪೂಜೆಯ ಫಲಾಫಲ ಹಾಗೂ ಮಹತ್ವವನ್ನು ಈ ಗೋಶಾಲೆಯ ಸಂಸ್ಥಾಪಕರಾದ ಗೋಪಿನಾಥ್ ಎನ್ ಪುರಾಣಿಕ್ ಹಾಗೂ ಅವರ ಧರ್ಮಪತ್ನಿ ಭಾಗೀರಥಿ ಇವರಿಂದ ತಿಳಿದುಕೊಂಡ ಮಾಹಿತಿ. ಗೋವಿನ ಪೂಜೆಯನ್ನು ಮಾಡುವುದರಿಂದ ಶನಿದೋಷ, ಪಿತೃದೋಷ, ಅನಾರೋಗ್ಯದ ಸಮಸ್ಯೆಗಳು ಮತ್ತು ವಾಸ್ತುದೋಷಗಳು ನಿವಾರಣೆಯಾಗುತ್ತದೆ. ದೀಪಾವಳಿಯ ಸಮಯದಲ್ಲಿ ಗೋಪೂಜೆಯನ್ನು ಗೋವರ್ಧನ ಪೂಜೆಯ ರೂಪದಲ್ಲಿ ಆಚರಿಸಲಾಗುತ್ತದೆ. ಶ್ರೀಕೃಷ್ಣನು ತನ್ನ ಕಿರುಬೆರಳಿನಲ್ಲಿ ಗೋವರ್ಧನ ಪರ್ವತವನ್ನು ಎತ್ತಿ ಹಿಡಿದು ಜನರನ್ನು ರಕ್ಷಿಸಿದ ನೆನಪಿಗಾಗಿ ಈ ಪೂಜೆಯನ್ನು ಆಚರಿಸಲಾಗುತ್ತದೆ. ಗೋವಿನ ಪೂಜೆಯಿಂದ ಎಲ್ಲ ದೇವಾನುದೇವತೆಗಳ ಆಶೀರ್ವಾದ ಕೂಡ ಲಭಿಸುತ್ತದೆ. ಗೋಪೂಜೆಯು ದೀರ್ಘಾಯುಷ್ಯ ಮತ್ತು ಉತ್ತಮ ಆರೋಗ್ಯಕ್ಕೆ ಕಾರಣವಾಗುತ್ತದೆ. ಗೋವುಗಳ ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ನಾವು ಗೋವಿನ ರಕ್ಷಣೆಯನ್ನು ಮಾಡಲು ಸಾಧ್ಯ.
ಮಾನವ ಮತ್ತು ಪ್ರಕೃತಿಯ ನಡುವಿನ ಆಳವಾದ ಸಂಪರ್ಕವನ್ನು ಸಂಕೇತಿಸುತ್ತದೆ ಈ ಗೋವುಗಳು. ಎಲ್ಲರಿಗೂ ದೀಪಾವಳಿಯ ಹಾಗೂ ಗೋಪೂಜೆಯ ಶುಭಾಶಯಗಳು. ಧನ್ಯವಾದಗಳು.